ಕರ್ನಾಟಕ ರಾಜ್ಯೋತ್ಸವದಿಂದ ಶುಭಾಶಯಗಳು. ಯಾಕಂದ್ರ ನಾವ ಬೆಳಗಾವ್ ಜಿಲ್ಲಾ ಕುಂದಾನಗರಿ, ಯಾರಪ್ಪಂದ ಏನೈತಿ ಬೆಳಗಾವಿ ನಮ್ದೈತಿ. ನಾವೆಲ್ಲ ರೈತರ ಮಕ್ಕಳು, ನಾವೇನ್ ವಿಜಯ್ ಮಲ್ಯನ ಮಕ್ಕಳು ಅಲ್ಲ, ನೀರವ್ ಮೋದಿನ ಮಕ್ಕಳು ಅಲ್ಲ, ಯಾರೂ ಮಕ್ಕಳಲ್ಲ, ನಾವು ರೈತರ ಮಕ್ಕಳು. ಇಲ್ಲಿ ಸತತ ನಾ ಯಾವ್ದೋ ಒಂದು ಫಂಕ್ಷನ್ ಬೆಂಗಳೂರ್ ಒಂದ್ ದೇವಸ್ಥಾನ ಕೆಲ್ಸಕ್ಕೆ ಹೋಗಿನಿ, ಅವಾಗ ಮೊಬೈಲ್ ಮಿಸ್ ಆಗಿತ್ತು. ಈಗ ಮೂರ್ ದಿವಸ ಆತ ಸತತ ರೈತರ ಆ ಇಲ್ಲಿ ಸ್ಟ್ರೈಕ್ ಮಾಡಿ ರೈತರ ಬಿಲ್ ಹೋರಾಡ್ಲಾದಾರ ಅಂದ್ರ ಈ ಸರ್ಕಾರ ಕಣ್ಣು ಯಾಕೆ ತೆರಿವತ್ತು, ಅದು ನಂಗ್ ಗುರುವ ಗುರ್ತಾಗವತ್ತ. ಯಾಕಂದ್ರ ಈ ಸರ್ಕಾರ ಬರ್ಬೇಕಾದ್ರ ಕಾಲ್ನಡಿಗೆ ಮಾಡಿದವನು ನಾನ. ಯಾಕಂದ್ರ ರಾಜ್ಯಕ್ಕೆ ಒಳ್ಳೇದಾಗ್ಲಿ, ಒಳ್ಳೇದ್ ಮಾಡುವಂತ ಯಾರ ನಾಯಕರು ಇದ್ರ ಹಿಂದುಳಿದ ನಾಯಕ ಸಿದ್ದರಾಮಯ್ಯ ಸಾಹೇಬ್ರ ಅಂತೇಳಿ ನಾ ರಾಜ್ಯಾದ್ಯಂತ ಬೈಕ್ ಮ್ಯಾಗ ತಿರುಗಾಡಿ ಎಲ್ಲಾ ಮಾಡಿ ಸರ್ಕಾರ ಬಂದ್ರು ಕೂಡ ಇಂಥ ರೈತರಿಗೆ ಅನ್ಯಾಯ ಆಗ್ಲಾತೈತಿ ಅಂದ್ರ ನನಗ ಬಹಳ ಕೆಟ್ಟ ಮಾನಸಿಕ ಆಗತೈತಿ. ಯಾಕಂದ್ರ ಆ ಮೂರನೇ ಡಿ ಸಿ ಬಂದ್ರು ಸರ್ ಏನ ಕೆಲ್ಸ ಆಗಿಲ್ಲ, ಸೌಂದತ್ತಿ ಎಲ್ಲಮ್ಮನ ಗುಡಿಯಾಗ ಕೇಳಿನಿ, ಏ ಹೂ ದೇವಸ್ಥಾನ ಬಂದ್ರೆ ಕೆಲ್ಸ ಕೇಳ್ತಿಲ್ಲ ಅಂದ್ರ ಅವಾಗೂ ನಾ ಹೂ ಅಂದ್ರ ಬಿ ಉಗಿಸ್ಕೋನಿ. ಯಾಕಂದ್ರ ಈಗ ರೈತರ ರೊಚ್ಚಿಗೆದ್ದಾರ ಅಂದ್ರ ನಮಗ ಯಾವ ಸರ್ಕಾರ ತಗೊಂಡ್ ನಮಗ ಏನ್ ಮಾಡುದೈತ್ರಿ? ನಮ್ದು ಏನಿದ್ರು ರೈತ, ನಂದು ನಾಲ್ಕು ಎಕರೆ ಹೊಲ ಐತ್ರಿ. ಈ ರಾಜಕಾರಣ ಮಕ್ಳು ಬೆನ್ನಾತಿ ಟ್ರಕ್ ಹೋದು, ಕಾರ್ ಹೋದು, ಮೋಟರ್ ಸೈಕಲ್ ಹೋದು, ಯಾರಿಗೆ ಎಲ್ಲಾ ಕೇಳಿನಿ. ನಂದ್ ಮೋಟರ್ ಸೈಕಲ್ ಹಳಿದಾಗೈತ್ರಿ, ಒಂದ್ ಮೋಟರ್ ಸೈಕಲ್ ಕೂಡ ಅಂದ್ರ ಕೊಡ್ಲಿಲ್ಲ. ನನ್ ರೈತನ ಮಗ, ನಮ್ಮ ರೈತನ ಮಕ್ಕಳ ನಮ್ಮ ಮನ್ಯಾಗ ಹೊಸ ಮೋಟರ್ ಸೈಕಲ್ ಸ್ಕೂಟಿ ಕೊಂಡಿಸ್ಕೊಟ್ರ. ಯಾಕಂದ್ರ ನಾವ್ ರೈತರ ಮಕ್ಕಳ, ರೈತರಿಗೆ ರೈತರಿಗೆ ನೋವು, ರೈತರ ಮಕ್ಕಳಿಗೆ ರೈತರದ್ದು ನೋವು ರೈತರ ಮಕ್ಕಳಿಗೆ ಗುರ್ತಾಗ್ತೈತಿ. ಆ ಆಕಳಿನ ನೋವು ಆಕಳಿ ಕರಿಗೆ ಅನ್ ಗುರ್ತ, ಅದ ಹಾಲಿಲ್ಲ ಅಂತ ಗುದ್ದುದ ಗುದ್ದುದು ಗುದ್ದುದ ಗುದ್ದುದ. ಹಂಗ ರೈತರ ಮಕ್ಕಳ ಕಲ ಸಾಲಿ ಕಲಸ್ಬೇಕಾದ್ರ ಎಷ್ಟ್ ಕಷ್ಟ ಆಗ್ತೈತಿ, ರೈತರ ಮಕ್ಕಳಿಗೆ ಏನ್ರ ಅನುಕೂಲ ಮಾಡ್ಬೇಕಾದ್ರ ಏನ್ ಕಷ್ಟ ಆಗ್ತೈತಿ. ಒಂದ್ ಹಿರಿಯ ಚೀಲ ತಗೋಬೇಕಾದ್ರ ಎಷ್ಟ್ ಐತ್ರಿ ಸರ? ನೀವು ಈಗ ಮೀಡಿಯಾದವ್ರ ಅಂದ್ರ ಈಗ ಏನ ಈಗ ಚಾಮಾರಾಮ್ ಪ್ರಧಾನ ಮಂತ್ರಿ ಆಗ್ಯಾನ್ರಲ್ಲ, ಈಗೇನ್ ನೀವು ಯೂಟ್ಯೂಬ್ ದವ್ರ ಈಗ ಏನ್ ಇದೆಲ್ಲಾ ತೋರ್ಸ್ಲತ್ತಿರ್ಲ, ಒಂದ್ ದಿನಮಾನ ಒಳಗ್ ಬರು ಕಾಲಮಾನ ಒಳಗ ಇವ್ ಪಬ್ಲಿಕ್ ಟಿವಿ ರಂಗನಾಥ್ ಅದಾರಲ್ಲ, ಅದ್ರ ಅಪ್ಪ ಆಗ್ತೀರಿ ನೀವು. ಯಾಕಂದ್ರ ರೈತರು ತೋರ್ಸಾತಿರಿ ನೀವು, ರೈತರನ್ನ ತೋರ್ಸ್ಬೇಕು ಯಾವಾಗೂ. ಅವ್ ಪಬ್ಲಿಕ್ ಟಿವಿ ಅಂತ ಹೇಳಿ ರಂಗನಾಥ್ ಅದಾನ ಪಾಪ, ಅದೇನ್ ವಿಷಯ ಇಲ್ಲ. ಯಾಕಂದ್ರ ಅವ್ ಇಂಥದ್ ರೈತರನ್ನ ತೋರ್ಸ್ಬೇಕ್ರಲ್ಲ, ಅವ್ನು ರೈತರ ಮಗನಾರ್ಲ, ಆ ಅವನು ರೈತನ ಮಗ. ಜೈ ಜವಾನ್ ಜೈ ಕಿಸಾನ್ ಅನ್ನೋದು, ಕಾಲಾಧನ್ ಲಾವುಂಗ ಅನ್ನೋದು, ಪಂದ್ರ ಲಾಖ ರೂಪಾಯಿ ಅಕೌಂಟ್ ಕೊಟ್ಟು ಡಾಲುಂಗ ಅನ್ನೋದು, ಏನ್ ಗಂಟ ಮಾಡ್ರಿ? ಆ? ಆ? ಏನ್ ಗಂಟ ಮಾಡಿದ? ಮತ್ತ ಚಪ್ಪಾಳಿ ಬಾರ್ಸ್ರಿ, ಜಂಗಟಿ ಬಾರ್ಸ್ರಿ, ಎಲ್ಲಿ ಕರೋನಾ ಹಂಗ ಓಡಿ ಹೋಗ್ತತ್ರಿ? ಸದಾಶಿವ ಬಬಲಾದಿ ಮುತ್ಯಾನ್ ಪ್ರಸಾದ್ಲೆ ಕರೋನಾ ಓಡಿ ಹೋಗೈತಿ. ಆ? ಮತ್ತ ಇದು ಸದಾಶಿವ ಬಬಲಾದಿ ಮುತ್ಯಾನ್ ಪ್ರಸಾದ ತಯಾರಾಗೋದು ಯಾರಿಂದ ಅಂದ್ರ ಕಬ್ಬಿನಿಂದ. ಈಗ ನಮ್ ಮನ್ಯಾಗ ಸಂಡಾಸ್ ಬಾತ್ರೂಮ್ ಇರ್ತೈತ್ರಿ ಸಿಟಿ ಒಳಗ ತಿಳ್ಕೊರಿ. ಅದಕ್ಕ ಬಂದ ತುಂಬಿತಂದ್ರ ಏನ್ ಮಾಡ್ತೀವಿ ನಾವು? ಟಾಕಿ ತಂದ ತುಂಬಿಸ್ಕೊಂಡ್ ಹೋಗ್ತೀವ್ರಿ. ಅದಕ್ಕೂ ಎರಡ್ ಸಾವಿರ ಮೂರ್ ಸಾವಿರ ಐದ್ ಸಾವಿರ ಕೊಡ್ಬೇಕ. ಇದ ಬಗ್ಯಾಸ್ ಎಲ್ಲಾ ಕಬ್ಬು ನುರುತ್ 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 ಬಗ್ಯಾಸ್ ಅಂತ ಬೀಳ್ತೈತ್ರಿ, ಲಾಸ್ಟ್ ವೇಸ್ಟ್. ಅದಕ್ಕೂ ಬಿ ಮೂರ್ ಸಾವಿರ ರೂಪಾಯಿ ಟನ್ ಮಾರ್ತಾರ ಈ ಫ್ಯಾಕ್ಟ್ರಿ ಮಕ್ಳ.
ಮತ್ತ ನಾ ಈಗ ಎಕ್ಸ್ ವೈ ಜೆಡ್ ನಾ ಬಾಳ ಅಡ್ಡಾಡದೇನ್ರಿ, ಯಾರಪ್ಪಗ ಅಂಜಾಗಿಲ್ಲ, ಪಕ್ಕಾ ಹೋರಾಟಗಾರ. ಯಾರಪ್ಪಂದ ಏನೈತಿ ಬೆಳಗಾವಿ ನಮ್ದೈತಿ, ಇದು ಜೇಲ ನಾಳೆ ಬೇಲ, ಇದು ಬೆಳಗಾವ್ ಜಿಲ್ಲಾ. ಆ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ನಾಡೈತಿ. ನಾವ್ ಏನಿದ್ರು ದಡಲ್ ಪಡಲ್ ಡೈರೆಕ್ಟ್ ಗಜಮಾನ ನಮ್ದು. ಇಂದಿರಾ ಗಾಂಧಿ ಇಂದಿರಾ ಗಾಂಧಿ ದೇಶಗೋಸ್ಕರ ಪ್ರಾಣ ಕೊಟ್ಟರು ಹೌದು ಹುಲಿ ಅಂತ ಹೇಳಿ ಫೇಮಸ್ ಆಗಿತ್ತು. ಈ ಗಜಮಾ ಅಂದ್ರೆ ಏನ್ ನಮ್ಗ್ ಗುರ್ತಾಗಿಲ್ಲ ಇನ್ನ. ಖರೆ ಡೈರೆಕ್ಟ್ ಗಜಮಾ, ಡೈರೆಕ್ಟ್ ಗಜ ಗಜ ಗಜಮ ಏನಾದ ಗುರ್ತಿಲ್ಲ. ಬೆಳಗಾವ್ದವ್ರ ಮಾತ್ರ ನಾವ್ ಡೈರೆಕ್ಟ್ ಗಜ ಗಜ ಗಜಮಾನ. ನಮ್ಗೇನ್ ಬೆಂಗಳೂರ್ಗ್ ಬರ್ಬೇಕು, ರೊಕ್ಕ ಗಳಿಸ್ಬೇಕು, ನಾವ್ ಒಟ್ಟ ಆಸೆ ಇಲ್ರಿ. ನಾ ಮಸ್ತ್ ಜೀವನದಾಗ ರೊಕ್ಕ ಟ್ರಕ್ ಗಟ್ಲೆ ನೋಡೇನಿ. ಯಾಕಂದ್ರ ಇದೆಲ್ಲಾ ರೈತರ ಮಕ್ಕಳು ನಾವು, ಎಲ್ಲಾ ಹಿರಿಯರ ಆಶೀರ್ವಾದ. ಈಗ ನಮ್ಮ ಬೆಳಗಾವ್ ಜಿಲ್ಲಾ ಕಾಗವಾಡ ತಾಲೂಕ ಮೋಳೇರ್ ನಮ್ಮ ಊರ, ಒಂದು ಸ್ವಂತ ಎಮ್ ಎಲ್ ಕೊಂಡು ತಗೊಳ್ಳಷ್ಟ ನಮ್ಮ ಊರಾಗ ರೊಕ್ಕ ಅದಾವ್ರಿ. ಒಬ್ಬೊಬ್ರ ರೈತರ ಎಷ್ಟೆಷ್ಟ್ ಎಕರೆ ಹೊಲ ಐತಿ ಹೇಳ್ರಿ ಸರ? ನೂರ್ ಎಕರೆ ಎಂಬತ್ ಎಕರೆ ಹೊಲ ಐತಿ. ಅಂದ್ರುನು ಇಂಥದ ಸಾಟ್ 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 ರೂಪಾಯಿದ ಶರ್ಟ್ ಹಾಕೊಂಡ ತಿರ್ಗಾಡ್ತೀವಿ. ಅದ ಮಹಾರಾಷ್ಟ್ರಕ್ಕೆ ಹೋಗ್ರಿ ನೀವು, ಒಂದೇ ಎಕರೆ ಹೊಲ ಇರ್ಲಿ, ಅವ್ನ್ ಏನ್ ಟಿಪ್ ಟಾಪ್ ಅರಿವೇನೋ ಗಾಗಲ್ ಏನೋ ಅವ್ರದ ಏನೋ ಏ ಇಲ್ರಿ, ಕಬ್ಬಿಂದ ಮಾತಾಡ್ಸಂತಡ್ರಿ. ರೈತ ಅಂದ್ರ ಏನ್, ನಾವ್ ರೈತರ ಅಂದ್ರ ಸಾದಾ ತಿಳ್ಕೊಬೇಡ್ರಿ. ದೋತ್ರ ಚಾಯಾಗ ಎರಡ್ ಎರಡ್ ಲಕ್ಷ ರೂಪಾಯಿ ತಗೊಂಡ್ ಅಡ್ಡಾಡ್ತೀವಿ ನಾವ್. ಮತ್ತ ಇದು ಮೂರುವರೆ ಸಾವಿರ ರೂಪಾಯಿ ರೈತರಿಗೆ ಬಿಲ್ ಕೊಡ್ಬೇಕಾದ್ರ ಕೊಡಬೇಕು. ಯಾರಪ್ಪಂದ ಏನೈತಿ ಕಬ್ಬು ಬೆಳೆಗಾರ ನಾವ್ ಅದೀವು. ಯಾರಪ್ಪಂದ ಏನೈತಿ ಸರ್ಕಾರ ಕರ್ನಾಟಕ ಜನ ಆಶೀರ್ವಾದ ಮಾಡಿದ ಸರ್ಕಾರ ಐತಿ. ಇದೇನ್ ಬಾಂಬೆ ಕೋಡಿ ಹೋಗಿದ್ದು ಸರ್ಕಾರ ಅಲ್ಲ, ಏನ್ ಬಿಳು ಫಿಲಿಂ ನೋಡಿದ್ದು ಸರ್ಕಾರ ಅಲ್ಲ, ಹಿಂದಿನ ಬಾಗಲಿ ಬಂದಿದ್ದು ಸರ್ಕಾರ ಅಲ್ಲ, ರೈತರು ಓಟ್ ಹಾಕಿದ್ದು ಸರ್ಕಾರ, ಎಲ್ಲ ಕನ್ನಡಿಗರ ಆಶೀರ್ವಾದ ಮಾಡಿದ್ದು ಸರ್ಕಾರ. ಮತ್ತ ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಂದ ವಿನಂತಿ, ಸಾಹೇಬ್ರ, ಆ ನಮ್ಮ ಮಿಶಿ ಸಾವ್ಕಾರ ಪ್ರಕಾಶನ ಹುಕ್ಕೇರಿ ಆ ಕೃಷಿ ಏನ ಸಕ್ಕರೆ ಮಂತ್ರಿ ಇದ್ದಾಗ ಮೂರುವರೆ ನೂರು ರೂಪಾಯಿ ಏನ್ ನೀವು ಸಕ್ಕರೆ ಬಿಲ್ ಘೋಷಣೆ ಮಾಡಿರಿ ಸರ್ಕಾರ ವತಿಯಿಂದ, ಅದು ಈಗ ಈಗ ನೀವು ತಕ್ಷಣ ಘೋಷಣೆ ಮಾಡ್ಬೇಕು. ಮೂರುವರೆ ಸಾವಿರ ರೂಪಾಯಿ ಟನ್ ನಾ ರೈತರಿಗೆ ಬೆಲೆ ಕೊಡ್ತೀನು ಅಂತ ಘೋಷಣೆ ಮಾಡ್ಬೇಕು. ಅಂದ್ರ ನೀವು ನುಡ್ದಂತೆ ನಡಿ. ಈಗ ಗೃಹಲಕ್ಷ್ಮಿನೂ ಬಂದ್ ಮಾಡ್ರಿ, ಈ ಕರೆಂಟ್ ಬಿ ಬಂದ್ ಮಾಡ್ರಿ, ಬಸ್ ಬಿ ಬಂದ್ ಮಾಡ್ರಿ. ಯಾಕಂದ್ರ ಉತ್ತರ ಕರ್ನಾಟಕದಾಗ ರೋಜ ಹದಗೆಟ್ಟ ಒಂದೊಂದ್ ಮನ್ಯಾಗಿನ ಹುಡುಗರು ಆಕ್ಸಿಡೆಂಟ್ ಆಗಿ ಸತ್ತ ಸಾಯಿ ಸತ್ ಹೊಂಟಾವ್ರಿ, ಒಂದೊಂದ್ ಮನಿ ದೀಪ ಆರ್ಲತ್ತಾವು. ಇದೆಲ್ಲಾ ಸ್ಕೀಮ್ ಬಂದ್ ಮಾಡ್ರಿ. ಎರಡೂವರೆ ವರ್ಷ ಆತ್ರಿ. ಎಲ್ಲಾ ರಾಜ್ಯದಿಂದ ರಾಜ್ಯದಾಗ ಏಳು ಕೋಟಿ ಜನ, ಐದು ಕೋಟಿ ಹೆಣ್ಮಗಳ ಬಸ್ನ್ಯಾಗ ಫ್ರೀ ತಿರುಗಾಡ್ಯಾರತ್ತ. ಸಾಕೀಗ ನಾವು ಈಗ ಹೆಂಗ್ ಹುಡುಗರ್ದ ರೈತರ ಮಕ್ಕಳದು ಸಾಲಿ ಖರ್ಚ ಆದ ಇದ ನಡ್ದೈತ್ರಿ. ನಮ್ಗ ವಷ್ಟ ಇದು ಹೋರಾಟ. ಯಾಕಂದ್ರ ಬೆಳಗಾವ್ ಜಿಲ್ಲಾ ಅಂದ್ರ ರಾಯಬಾಗ್ ತಾಲೂಕ ಅಂದ್ರ ಗಂಡ ಮೆಟ್ಟದ ನಾಡಿದ, ರಾಯಬಾಗ್ ತಾಲೂಕ ಅಂದ್ರ ಜೀವಂತ ಹುಲಿ ತಗೊಂಡ್ ಪ್ರಚಾರ ಮಾಡಿದ ರಾಜ್ಯದ ತಾಲೂಕ ಇದ. ಯಾರಪ್ಪಂದ ಏನೈತಿ ಬೆಳಗಾವ್ ಜಿಲ್ಲಾ ನಮ್ದೈತಿ. ರೈತರ ಹೋರಾಟ ಎಲ್ಲಿ ಇರು ಮಠ ನಾವ ಇರು ಮಠ ವಸ್ತಿನೇ ಇರಾವ್ರಿ ಈಗ ನಾ. ಯಾಕ್
ರಾಸಾಯನಿಕ ಗೊಬ್ಬರಗಳ ಬೆಲೆ ಏನಿತ್ತಲ್ಲ, ಗೊಬ್ಬರ ಏನ್ ಹಾಕ್ತಿದ್ರಲ್ಲ ಕಬ್ಬಿಗೆ ಉಳಿಯುವಂತ ನೀವು ಹೊಲಕ್ಕೆ ರಾಸಾಯನಿಕ ಗೊಬ್ಬರ ಏನು ಹಾಕ್ತಿದ್ರಲ್ಲ, ಇವತ್ತಿಂದ ಸುಮಾರು ಎರಡ್ ನೂರರಿಂದ ಮುನ್ನೂರು ರೂಪಾಯಿ ಬೆಲೆ ಹೆಚ್ಚಳ ಆಗಿದೆ.
ಆಯ್ತಿಲ್ಲ ಈಗ ಈಗ ಮೂರ್ ನಾಲ್ಕು ವರ್ಷ ಆಯ್ತು ಈಗ.
ಆದ್ರ ಕಬ್ಬಿನ ಬೆಲೆಗಳನ್ನ ಕೊಡುವಂತ
ಈಗ ಮೂರ್ ಸಾವಿರ ಬೆಲೆ ಕೊಡ್ತಾರೆ. ಈಗ ಅದ ಗೊಬ್ಬರ ಬೆಲೆ ಎಷ್ಟಾಗೈತ್ರಿ? ಮೂರ್ ಸಾವಿರ ಎರಡ್ ಸಾವಿರ ಒಂದ್ ಐವತ್ತು ಕೆಜಿ
ಇವತ್ತನ ಇವತ್ತನ ನಿಮ್ ಗೊಬ್ಬರ ಬೆಲೆಗಳನ್ನ ಜಾಸ್ತಿ ಮಾಡಿದ್ರು. ಆದ್ರ ಅವ್ರ ಬೆಲೆ ಆ ಕಬ್ಬಿಗೆ ಬೆಲೆ ಕೊಡುವಂತ ಕೆಲಸ ಆಗ್ತಾ ಇಲ್ಲ.
ಕ್ವಿಂಟಲ್ಕ ನಾಲ್ಕು ಸಾವಿರ ಆಗೈತಿ ನೋಡ್ರಿ ಬೆಲೆ ಅವ್ರದ್ದು. ಒಂದ್ ಟನ್ನಿಗೆ ಮೂರ್ ಒಂದ್ ಟನ್ನಿಗೆ ಮೂರುವರೆ ಸಾವಿರ ಕೊಡಕ್ ಆಗವಲ್ದು ಅವ್ರಿಗೆ.
ಸರ ನೋಡ್ರಿ, ಗೊಬ್ಬರ ಅಂದ್ರ ಗೊಬ್ಬರ ಅಂದ್ರ ನಾವು ಮಕ್ಕಳಿಗೆ ಡೋಸ್ ಅದ ಹಾಕ್ತಿವ್ರಲ್ಲ ಪೋಲಿಯೋ ಅಂತ ಹೇಳಿ, ಹಂಗ ನಮ್ ಗೊಬ್ಬರಿಗೆ ಹೆಂಗ್ ರೇಟ್ ಹೆಚ್ಚ ಮಾಡ್ತಾರ ನೋಡ್ರಿ, ಹಂಗ ಕಬ್ಬಿನ ಬೆಲೆ ಯಾಕೆ ರೇಟ್ ಹೆಚ್ಚ ಮಾಡ್ತಾರ ಇವ್ರ?
ಗೊಬ್ಬರ ಬೆಲೆ ರೀ ನಾಲ್ಕು ಸಾವಿರ ಆಗೈತಿ.
ಆ ಏನ್ ಈ ಸರ್ಕಾರ ಬರಾನ ಮಳಿ ಆಗಂಗಿಲ್ಲ ಅಂದ್ರ, ಆ ಈ ಸರ್ಕಾರ ಬರಾನ ಏನೇನು ಅಂದ್ರ, ಈ ಯಾ ನೋಡ್ರಿ ಬಿಜೆಪಿ ಕಾಂಗ್ರೆಸ್ ಜೆಡಿಎಸ್ ಗೊತ್ತಿಲ್ಲ. ಆ ಇವ್ ಕುಮಾರಸ್ವಾಮಿ ಸಿ ಎಂ ಇದ್ದಾಗ ಒಂದ್ ರೈತ ಹೆಣ್ಮಗಳು ಏನ್ ಅಂದಿದ್ದ, ಇಷ್ಟು ದಿವ್ಸ ಎಲ್ಲಿ ಮನ್ಗಿದ್ದಮ್ಮ ನೀನು ಅಂದಿದ್ದ. ಆ ಇವನ್ ಮಗನ ಎಲ್ಲಿ ಮನ್ಕೊಂಡ್ ಏನೇನು ಎರಡ್ ಸಾವಿರ ಇಪ್ಪತ್ ಏಳ್ನೂರು ವಿಡಿಯೋ ಮಾಡಿದ. ಆ ಇನ್ನಾದ್ರೂ ಮತ್ತ ಯಾವ್ದೋ ಒಂದು ಗಾಡಿ ಆಕ್ಸಿಡೆಂಟ್ ಆಗಿತ್ತ, ರೇವಣ್ಣ ಏನ ರೇವಣ್ಣನ ಅಂತಿದ, ಆ ಸಾಯಂಗಿದ್ರ ಆ ಕಡೆ ಹೋಗಿ ಸಾಯಿ ಕೋಟಿ ರೂಪಾಯಿ ಗಾಡಿ ಇದು, ಏನ್ ನಿಮ್ಮ ಅಪ್ಪನ ಮನೆ ಅಂತ ಅದ ಗಾಡಿ. ಆ ರೈತರ ರೊಕ್ಕ ತಗೊಂಡ್ ಆ ದೇವೇಗೌಡ ಪ್ರಧಾನ ಮಂತ್ರಿ ಆಗಿ ಕರ್ನಾಟಕ ಜನ ಆಶೀರ್ವಾದ ಮಾಡಿ ಕಳ್ಸಿದಕ್ಕ ಅವೆಲ್ಲ ಕೆರಿಗೆ ಹಣ ರೈತರ ದುಡ್ಡು ಕರಪ್ಷನ್ ಮಾಡಿ ಒಂದ್ ಕೋಟಿ ರೂಪಾಯಿ ಗಾಡಿ ತಗೊಂಡಿದ್ಯಾವ. ಅದು ಕಮಿಷನ್, ಅದಕ್ಕೆ ಇನ್ಸೂರೆನ್ಸ್ ಇತ್ತ. ಅಟ್ ಪಾಪ ಬಡು ರೈತಗ ಬೇಯ್ದು ಏನ್ರ ಅವಾಜಿ ಶಬ್ದಾಗ ಮಾತಾಡುದು, ನೀ ಸಾಯೋದಾದ್ರ ಆ ಕಡೆ ಸಾಯತ್ತ, ಈಗ ನಿನ್ ಮಗ ಎಲ್ಲದಾನು? ಆ ಜೈಲ್ನ್ಯಾಗ ಅದಾನ. ಆ ಎರಡ್ ಸಾವಿರ ಇಪ್ಪತ್ ಏಳ್ನೂರ್ ವಿಡಿಯೋ ಮಾಡಿದವ. ಆ ಕಬ್ಬಿನ ಬೆಲೆ ಕೊಡು ಮಠ ಇದ್ ನೋಡ್ರಿ ಉತ್ತರ ಕರ್ನಾಟಕ. ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಂದೇ ವಿನಂತಿ ಮಾಡ್ತೇನ್ರಿ, ಸಾಹೇಬ್ರ ನಿಮಗ್ ಬಾಳ್ ಬಾಳ್ ಮಾತಾಡತಾರ, ನನ್ನ ತಲಿ ಫೇಲ್ ಆತಂದ್ರ ನಾವ್ ಬಾಳ್ ಅಡ್ಡಾಡೋದೇನ್ರಿ. ನಾ ಮೊದ್ಲ ಯಾರು ಮಿಂದೇದಾಗ ಇಲ್ರಿ. ನಾ ಖಾವುಂಗಾ ನಾ ಖಾನೆ ದೂಂಗಾ, ಕಾಲಾಧನ್ ಲಾವುಂಗಾ, ಜೀರೋ ಅಕೌಂಟ್ ನಿಕಾಲೋ, ರೊಕ್ಕ ರೊಕ್ಕ ಅಂತ ಯಾಕೆ ಸಾಯ್ತಿ? ರೊಕ್ಕಿಂದವನ ಬೆನ್ನ ಯಾಕೆ ಹತ್ತಿ? ನಾವ್ ಆ ರೊಕ್ಕ ಇದ್ದವನ್ ಬೆನ್ನ ಹತ್ತಿ ಟ್ರಕ್ ಕಾರ್ ಎಲ್ಲಾ ಕಳ್ಕೊಂಡಿವ್. ಖರೆ ಕಂಬಳಿ ಭಂಡಾರ ಇದು ರೈತರ ಮಕ್ಕಳಾಗಿ ನಾವ್ ತಿರ್ಗಾಡ್ಲಾತಿದೀವಿ. ಒಬ್ಬ ಅಂದ್ರ ಯಾವ್ರ ರಾಜಕಾರಣ ಬೆನ್ನ ಹತ್ತಿ ಏನ್ರ ನಾವ್ ಬೆಳಿತೀನ ಅಂತ ತಿಳಿರಿ, ಅವಾಗ ಎಲ್ರ ಆಕ್ಸಿಡೆಂಟ್ ಮಾಡಿ ಕೊಲ್ತೀರ. ನಾ ಸುಮ್ಮ ಎಲ್ಲಾರ್ಗಿ ಅನ್ನ ಅಪ್ಪ ಅನ್ಕೋತ ನಾಲ್ಕ್ ಮಂದಿ ಬಾಯಾಗ ಇರ್ಬೇಕು ಯಾವಾಗೂ, ನಾಲ್ಕ್ ಮಂದಿ ಹಲ್ಲಾಗಿರ್ಬಾರ್ದು. ನಾವ್ ರೈತರ ಮಕ್ಳ ಅಂದ್ರ ಆ ಸದಾ ನಾಲ್ಕ್ ಮಂದಿ ಬಾಯಾಗ ಅಂದ್ರ ಜೈ ಜವಾನ್ ಜೈ ಜವಾನ್ ಜೈ ಕಿಸಾನ್. ಈಗೆಲ್ಲ ಈಗ ಮೂರುವರೆ ಸಾವಿರ ಕೊಡ ಕುಡಬೇಕ್ರಿ, ಕುಡು ಮಠ ಇದು ಪ್ರತಿಭಟನೆ ಇಲ್ಲ, ನಾನು ಮನಿಗ್ ಹೋಗಂಗಿಲ್ಲ. ಏನ್ ಒಂದ ಡ್ರೆಸ್ ಮ್ಯಾಗ ಆ ಸಿದ್ದರಾಮೋತ್ಸವ ದಾವಣಗೆರೆ ನಡ್ಕೋತ ಹೋದ ಮನುಷ್ಯನ, ಏಯ್ ನಿಂದ್ ಬೆಳಗಾವಿ ಬಿಜಾಪುರ ಅಂದ್ರು ಬೆಳಗಾವ್ ರೀ ಸರ್ ಅನ್ನಿ, ಏ ನಿಂಗ್ ನಾಲ್ಕ್ ತಿಂಗಳ ಎತ್ತುತ್ತೀವಿ ಅಂದ್ರು, ಎತ್ತುತ್ತೀವಿ ಅಂದ್ರ ನಮ್ಗ್ ಗುರ್ತಾಗಿಲ್ರಿ. ಉತ್ತರ ಕರ್ನಾಟಕ ಭಾಷೆದಾಗ ಹೇಳ್ರಿ ಅಣ್ಣ, ಮರ್ಡರ್ ಮಾಡ್ತೀವಿ ಅಂದ್ರು ಈಗ ಬ್ಯಾಡ್ರಿ ಸಿದ್ದರಾಮೋತ್ಸವದ ಮುಗಿಲಿ ಐಂದ್ ಮಾಡಾಕ್ರಿ ಅಣ್ಣ. ಯಾ ಕಾಲಿ ಮಠ ನಡ್ಕೋತ ಹೋಗಾಕ ಒಂದ್ ಕಾರಣ ಐತ್ರಿ. ಮತ್ ನನ್ ಹೆಂಡ್ರ ಮಕ್ಳ ಅಣಿ ತಗೊಂಡ್ ಹೇಳ್ತೀನಿ, ನಾನು ಊರಾಗ ಇಪ್ಪತ್ ಸಾವಿರ ಜನ, ನಾ ಏನ್ ಹೇಳ್ರಿ, ಒಂದ್ ಎಮ್ ಎಲ್ ಎಗೆ ಕೊಂಡು ತಗೊಳಟ್ ಪವರ್ ನಮ್ ರೈತರ ತ್ಯಾಕ ಐತಿ, ನಮ್ ಊರಿನ ಹಿರಿಯರ್ ತ್ಯಾಕ ಐತಿ. ಈಗ ಅವರು ಬಂಚೋಡ ಅಂತೇಳಿ ಬಂದಿರಿ ಸ್ಕಾರ್ಪಿಯೋ ತಗೊಂಡ್, ನಾ ಅತನ್ಯಾಗ ಕೂಗಿನಿ ಸಾವ್ಕಾರ್ ಗಬ್ರಿ ಅಂತ ಹೇಳಿ ಅಂದ್ರುನು ಅವ್ರ ಗಡಬಡಿಯಾಗ ಕೇಳಿಸ್ಲಿಲ್ಲ. ನಮ್ದ ಅಲ್ಲಿ ಇದ ರಾಜ್ಯೋತ್ಸವ ಮಾಡಾತಿದ್ವಿ. ಈಗ ಮಾತ್ರ ಆ ನಮ್ ಊರಿಗ್ ಬರ್ಲಿ, ಏನ್ರ ಉದ್ಧಾರ ಆಗ್ಲಿ ಊರ ಅಂತೇಳಿ ನಾವ್ ಇದ್ ಮಾಡ್ರು ನಮ್ ಊರಾಗ ಇಪ್ಪತ್ ಸಾವಿರ ಜನ ಇದ್ರು ಕೂಡ ನಮ್ ಜಾತಿ ಭೇದಿ ರೈತನ ಮಕ್ಕಳಿಗೆ ಜಾತಿ ಭೇದಿ ಗುರ್ತಿಲ್ಲ, ಆ ಜಾತಿ ಭೇದ ಗುರ್ತಿಲ್ಲ. ಆ ರೈತ ರೈತರ ಬಿಲ್ ಮೂರುವರೆ ಸಾವಿರ ರೂಪಾಯಿ ಘೋಷಣೆ ಮಾಡ್ರ ಮತ್ತ ಪೂರ್ವದಲ್ಲಿ ಸೂರ್ಯ ಹುಟ್ಟುದ್ ಎರಡ್ ಸತ್ಯ ಅಷ್ಟ ಸತ್ಯ. ಸಿದ್ದರಾಮಯ್ಯ ಸಾಹೇಬ್ರ ನೀವ ಬರ್ತೀರಿ ಖರೆ, ರೈತರಿಗೆ ಅನ್ಯಾಯ ಆತಂದ್ರ ಆದ ನಾವು ಸಹಿಸ್ಕೊಳಕ್ ಸಾಧ್ಯ ಇಲ್ಲ.
ಮೂರ್ ದಿವಸ ರೈತರು ಇರ್ತಾರೆ ಇಲ್ಲಿ. ಮೂರ್ ದಿವಸ ರೈತರು ಐವತ್ ಸಾವಿರ ಲಕ್ಷ ಗಟ್ಟಲೆ ಮಂದಿ ಕೊಡತೈತಿ. ಅವ್ರ ಹಿಂದ ಅವ್ರ ಐವತ್ತಾರು ಲಕ್ಷ ಅವ್ರ ಹಿಂದ
ಆ ಎಲ್ ಎಲ್
ಸಾಮಾನ್ಯ ವ್ಯಕ್ತಿ ಯಾವ ಘೋಷಣೆ ಮಾಡ್ತಾ ಇಲ್ಲ.
ಹಾ
ರೈತರಿಗೆ ನಿಜವಾದ ಬೆಲೆ ಕೊಡ್ತಾರೆ ಸಿದ್ದರಾಮಯ್ಯ.
ನಲವತ್ತೆಂಟು ಫ್ಯಾಕ್ಟ್ರಿ ನಮ್ಮ ಬೆಳಗಾವ್ ಜಿಲ್ಲಾದಾಗ ಅದಾವು.
ರೈತರು ಕುಡಿಯಲ್ಲ.
ಡೈರೆಕ್ಟ್ ನಲವತ್ತೆಂಟು ಫ್ಯಾಕ್ಟ್ರಿ ಇದಾವ್, ಎಲ್ಲಾರು ಇಲ್ಲಿ ಬರ್ಬೇಕ.
ಅವ್ರ ಹಿಂದ ಅವ್ರ ಮಕ್ಳು ಅವ್ರ ಮಕ್ಳು ಸಾಲಿ ಅದು ತಮ್ಮ ಅದು ಅರ್ಥ ಮಾಡ್ಕೋಬೇಕು.
ಯಾಕಂದ್ರ ಬಿಜೆಪಿ ಸರ್ಕಾರ ಇದ್ದಾಗ ಕುರಿ ಮೇಸಾಕ್ ಕೊಡ್ಲಿಲ್ಲ ನಮಗ ಅರಣ್ಯ ಇಲಾಖೆದಾಗ.
ಅರ್ಥ ಮಾಡ್ಕೊಂಡು ಬೇಗ ಬಂದ ರೈತರ
ಮತ್ತೊಂದ ಕುರಿ ಮೇಸಲಾಕ್ ಕೊಟ್ಟಿಲ್ಲ ಅನ್ನ ನಾವು ಈಗ ಕುರುಬರು ಕೂಡ ಈ ರೈತರಿಗೆ ಬೆಂಬಲ ಕೊಡ್ತೀವಿ.
ಘೋಷಣೆ ಹೌದಿಲ್ಲ?
ಯಾಕಂದ್ರ ಗೊಂಜಾಳ ಗಿಂಜಾಳ ಕಡದ್ರ ಡೈರೆಕ್ಟ್ ನಾವು ಕುರಿ ಎಲ್ಲಿ ಮೇಸಲಾಕ್ ಹೋಗ್ಬೇಕಂದ್ರ ಗೊಂಜಾಳ ಹೊಲ್ದಾಗ ಹೋಗ್ಬೇಕು. ನಮಗ್ ರೈತರ ಕುರಿ ಬಂದ್ ಕುರಿ ಬರ್ಲಾಕ್ ರೈತ ಕೊಟ್ಟಂದ್ರ ನಮ್ ಕುರಿ ನಡಿಯೂರ್ಲೆ, ಜೀವನ ಉಪಜೀವನ ಕುರಿ ನಡೀದಿರ್ಲೆ. ಆ ಒಂದಿಲ್ರಿ ಕುರಿ ಕುರಿ ಯಾರು ಹೊಲ್ದಾಗ ಮೇಯ್ಸಾವ ಫ್ಯಾಕ್ಟ್ರಿಯಾಗ ಹೋಗಿ ಮೇನ್ಸ್ ಮೇಸ್ತೀವ್ರಿ ಇಲ್ಲ.
ಆದ್ರೆ ಸಿದ್ದರಾಮಯ್ಯ ತಿಳ್ಕೋಬೇಕು.
ರೈತರ ರೈತರು ಹೊಲದಾಗ ನಾವ ಕುರಿ ಮೇಯ್ಸ್ತೀವಿ, ರೈತರ ಆಶೀರ್ವಾದ ಇರೋ ಮಠ. ಮತ್ತ ಕುರಿ ಅಂದ್ರ ನಡದಾಡು ಬ್ಯಾಂಕ್, ನಡದಾಡು ಬ್ಯಾಂಕ ಆತ ಹೇಳಿ ಕುರಿ ಸಾಕಾಣಿಕೆ ಅಂದ್ರ ನಡದಾಡು ಬ್ಯಾಂಕ್. ಕುರಿ ಏನ ಕುರುಬರು ಅಷ್ಟ ಸಾಯಂ ಸಾಕಂಗಿಲ್ಲ. ಎಲ್ಲಾ ರೈತರು ಉತ್ತರ ಕರ್ನಾಟಕದಾಗ ಯಾರ ಅದಾರು ಎಲ್ಲಾ ಮನಿ ಮುಂದ ಕುರಿಗಳ ಆಡುಗಳ ಎರತಾವ್. ಯಾಕಂದ್ರ ಆರ್ ತಿಂಗಳದಾಗ ಡಬಲ್ ಆಡು ಆಗೋ ರೊಕ್ಕ ಯಾವ್ದ್ರ ಇದ್ರ ಕುರಿ ಸಾಕಾಣಿಕೆ. ಆ ಸಿದ್ದರಾಮಯ್ಯ ಸಾಹೇಬ್ರ ನೀವು ಕುರುಬರು ಕುಲ್ದಾಗ ಹುಟ್ಟಬೇಕಂತ ಟಪಾಲ್ ಹಾಕಿಲ್ಲ, ನಾವು ಏನ್ ಅದಕ್ ಟಪಾಲ್ ಹಾಕಿಲ್ಲ. ರೈತರಿಗೆ ಬೆಂಬಲ ನಮ್ದ ಕುರುಬರು ಸಂಚಾರಿ ಕುರುಬರ ವತಿಯಿಂದ ಎಲ್ಲಿ ಭಾರತ ದೇಶದಾಗ ಸಪೋರ್ಟ್ ಇಂಡಿಯಾ ಇಂಟರ್ನ್ಯಾಷನಲ್ ಧನಗರ, ನಾವ ಧನಗರ್ರಿ ಗಡಿನಾಡ ನಾವು. ಆ ಮರಾಠಿ ಕನ್ನಡ ಸ್ವಲ್ಪ ಜಂಬ್ಲಿಂಗ್ ಆಗ್ತದ್ರಿ. ನಾವ ಬಾಂಬೆ ತೋರ್ಸಿದವ್ರ ಬಿ ನಾವ್ರಿ ಧನಗರ್ ಸಂಚಾರಿ ಕುರುಬರ ತೋರ್ಸಿದ್ರಿ. ಇಲ್ಲಿ ಹೆಂಗ್ ಬ್ರಿಟಿಷರಿಗೆ ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರ್ ಕೊಂದ್ರ ನೋಡ್ರಿ, ಹಂಗ ನಮ್ಮ ಸಿಂಗರೋಬ ಧನಗರ ಅಂದ್ರ ಬಿ ಅಲ್ಲಿ ನಮ್ಮ ಬ್ರಿಟಿಷರ ಕೊಂದಾರ. ನಮ್ಮ ಧನಗರ್ ಸಮಾಜ ಅಂದ್ರೆ ಇಡೀ ಮಹಾರಾಷ್ಟ್ರದಿಂದ ಈಗ ಯಾನ ರಾಜು ಶೆಟ್ಟಿ ಮಗ ಬಂದಿದ್ರಲ್ಲ, ಅವ್ರು ಕೂಡ ಬಿ ನಮ್ಮ ಸಮಾಜದವ್ರು ಬಂದಿರ. ಯಾಕಂದ್ರ ರಾಜು ಶೆಟ್ಟಿ ನಾವು ಏನ್ರ ಕುರುಬರಿಗೆ ಎಲ್ರ ಅರಣ್ಯ ಇಲಾಖೆದಾಗ ಮೀಸಲಾ ಕೊಡ್ಲಿಲ್ಲ ಅಂದ್ರೆ ಡೈರೆಕ್ಟ್ ರಾಜು ಶೆಟ್ಟಿ ಫೋನ್ ಹೊಡಿತಾರಿ ಯಾರ ಆಫೀಸರ್ಗಳಿಗೆ ಅವ್ರ ಇವ್ರಿಗೆ, ಏ ಕುರಿ ಮೆಂಡ್ರವಾಲೆಯನ್ನ ಕಾತುಮೆ ತರಲ್ಲ ದೇತ್ನೆ ಅಂದ್ರ ಅಂದ್ರ ಕುರಿ ಅವ್ರಿಗೆ ನೀವು ಯಾಕೆ ಮೇಸ ಕೊಡಂಗಿಲ್ಲ ಅಂತೇಳಿ. ಅಂದ್ರ ರೈತರ ಮಕ್ಕಳಿದ್ರ ರೈತರ ಹೊಲ್ದಾಗ ನಾವು ಕುರಿ ಮೇಯಿಸ್ಬೇಕು, ರೈತರ ಹೊಲ್ದಾಗ ನಾವು ಬದುಕ್ಬೇಕು, ಕುಡಿಯಾಗ ಸಂಸಾರ ಕಟ್ಕೊಂಡ ನಾವ್ ಹೆಂಗ ಅಡ್ಡಾಡ್ತೀವ್ರಲ್ಲ ಸಂಚಾರಿ ಕುರುಬ್ರ, ಹಂಗ ರೈತರ ಮಕ್ಕಳ ರೈತರು ರಾತ್ರಿ ಆಗ್ಲಿ ಹಾವ ಚೋಳ ಅನಲ್ದ ನೀರ್ ಹಾಸಿ ಎಲ್ಲೆಲ್ಲಿ ಹುಡುಗರು ಸಾಲಿಗೆ ಹಾಕಿರ್ತಾರ್ರಿ. ಒಬ್ಬೊಬ್ರು ಹೊಲ್ದಾಗ ಒಂದೊಂದ್ ಹುಡುಗರಿಗೆ ಫೀಸ್ ಕಟ್ಟಾಕ ರೊಕ್ಕ ಇರಂಗಿಲ್ಲ, ಆ ಒಂದೊಂದ್ ಹತ್ತು ರೂಪಾಯಿ ಕುಡಕ್ ಆಗುದಿಲ್ಲ ಹುಡುಗರ ಕೈಯಾಗ. ಮತ್ತ ಇಂಥದ್ರಾಗ ಇಂಥ ರೈತರು ಹೋರಾಟ ಮಾಡ್ರು ಕೂಡ ಈ ಸರ್ಕಾರ ಯಾಕೆ ಕಣ್ಣು ತೆರಿವತ್ತು ನಮಗ್ ಗುರುತಿಲ್ಲ. ಸದಾಕಾಲ ಈ ಸರ್ಕಾರ ಡೈರೆಕ್ಟ್ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸತೀಶ್ ಅಣ್ಣ ಜಾರಕಿಹೊಳಿ ಸಾವ್ಕಾರ ಆಗ್ಲಿ, ಸಕ್ಕರೆ ಮಂತ್ರಿ ಆಗ್ಲಿ, ಯಾರ್ಯಾರು ನಾವು ಇದಕ್ಕ ಆಹಾ ಲಕ್ಷ್ಮಿ ಅಕ್ಕ ಹೆಬ್ಬಾಳ್ಕರ ಆ ಪ್ರಭಾಕರ್ ಕೋರಿ ಏನು ಹೋದ ವರ್ಷ ಜನ ನಾವು ಫ್ಯಾಕ್ಟ್ರಿಗೆ ಹೋಗಿದ್ದೀವ್ರಿ ಹೋರಾಟದಾಗ. ಆದ್ರ ರಾಜು ಶೆಟ್ಟಿ ಟೀಮ್ ಬಂದಿತ್ರಿ ಅವಾಗ. ನಾವು ಅಡಿನಾಡ ಕಾಗವಾಡ ತಾಲೂಕ ಎರಡ್ ಕಿಲೋಮೀಟರ್ ಮ್ಯಾಗ ಮಹಾರಾಷ್ಟ್ರ ಚಾಲು.
ಇವ್ರಿಗೆ ಮತ್ತೊಮ್ಮೆ ವೇದಿಕೆ ಕೊಡೋಣ್ರಿ ನಿಮ್ಗೆ.
ಹಾ ಹಾ, ಹಾ, ಆಯ್ತಾಯ್ತು.
ಮತ್ತೊಮ್ಮೆ ಕೊಡ್ತೀರಿ ನಿಮ್ಗೆ.
Okay okay.
ಒಂದೇ ಸೆಕೆಂಡ್.